ರಾಜ್ಯಪಾಲರು ಕೇಂದ್ರ ಸರ್ಕಾರದ ಮೋದಿ ಮತ್ತು ಅಮಿತ್ ಶಾ ಅವರ ಕೈಗೊಂಬೆಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕೈಗೊಂಬೆಯಾಗಿ ಕೆಲಸ ಮಾಡೋದ್ರ ಜೊತೆಗೆ ಇವತ್ತ ರಾಜ್ಯಪಾಲರು ಸಂವಿಧಾನದ ಹತ್ಯೆಯನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಯಾಕಂದರೆ ಇವತ್ತ ಮೋದಿಯವ್ರ ಮಾತು ಕೇಳಿ, ಅಮಿತ್ ಅಮಿತ್ ಶಾ ಅವ್ರ ಮಾತು ಕೇಳಿ ಮುಖ್ಯಮಂತ್ರಿಗಳ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡ್ತಾರಂದರೆ ನಿಜವಾಗಲೂ ಇದು ಭಾಳ ಖೇದವಾದಂಥ ಸಂಗತಿ.
ಸರ್ಕಾರನ ಅಸ್ಥಿರಗೊಳಿಸ
ನನಗೆ ಒಂದು ಅನ್ನಿಸ್ತಾ ಇದೆ, ಮೋದಿಯವರು ಮತ್ತು ಅಮಿತ್ ಶಾ ಅವರು ಸೇರಿ ನೂರ ಮೂವತ್ತ ಆರು ಇದ್ದಂಥ ಶಾಸಕರಿದ್ದಂಥ ಸರ್ಕಾರವನ್ನು ಅಸ್ಥಿರಗೊಳಿಸಲಿಕ್ಕೆ ಇದೆಲ್ಲ ಪ್ಲಾನ್. ನಾನು ಇವತ್ತು ಹೇಳ್ತೀನಿ, ಮುಖ್ಯಮಂತ್ರಿಗಳ ಮೇಲೆ Siddaramaiah ಮೇಲೆ ಏನಿದೆ, ಅವರ ಧರ್ಮಪತ್ನಿಯವರ ಹೆಸರ ಮೇಲೆ ಪ್ಲಾಟನ್ನು ತೆಗೆದುಕೊಂಡಿದ್ದಾರೆ. ರಾಜ್ಯ ಸರ್ಕಾರದ ಫಿಫ್ಟಿ ಫಿಫ್ಟಿ ಇವರು ಮಾಡಿದಂಥ ಕಾನೂನಿನೊಳಗನೆ ಅದನ್ನು ತೆಗೆದುಕೊಂಡಿದ್ದು. ಆದರೆ ಫಿಫ್ಟಿ ಫಿಫ್ಟಿ ತೊಗೊಂಡಿಲ್ಲ, ತರ್ಟಿ ಏಟ್ ಪರ್ಸೆಂಟ್ ಮಾತ್ರ ತೊಗೊಂಡಿದ್ದಾರೆ. ಇದನ್ನೆಲ್ಲವನ್ನು ನೋಡಿದರೆ Siddaramaiah ನವರ ನೇರವ ನೇರವಾದಂಥ ನುಡಿ ಇವತ್ತ ಎಂ ಪಿ ಚುನಾವಣೆಯೊಳಗೆ, M H M L A ಚುನಾವಣೆಯೊಳಗೆ ನೇರವಾದಂಥ ನುಡಿ, ಮೋದಿಯವರಿಗೆ ನೇರವಾಗಿ ಮಾತಾಡಿದ್ದು, ಅಮಿತ್ ಶಾ ಅವರಿಗೆ ನೇರವಾಗಿ ಮಾತಾಡಿದ್ದು, ಬಿ ಜೆ ಪಿಯ ಎಲ್ಲರಿಗೆ ನೇರವಾಗಿ ಮಾತಾಡಿದ್ದು, ಮಾತಾಡಿದರೆ ಅವ್ರ ಮೇಲೆ ಶಿಕ್ಷೆ ಕೊಡುವಂಥ ಕೆಲಸಕ್ಕೆ ಇವರು ಮುಂದಾಗಿದ್ದಾರೆ. ಮತ್ತು ಜೊತೆಗೆ ಮುಖ್ಯಮಂತ್ರಿಗಳ ಏನು ಅವರ ಜನಪ್ರಿಯತೆ, ಐದು ಗ್ಯಾರಂಟಿ ಕೊಟ್ಟಂಥ ಜನಪ್ರಿಯತೆಯನ್ನು ಇವರಿಗೆ ಸಹಿಸ್ಕೊಳಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ರಾಜಭವನ ಸಂಪೂರ್ಣ ದುರ್ಬಳಕೆ ಆಗ್ತಾ ಇದೆ ಸರ್. ಈಗ
ನೂರಕ್ಕೆ ನೂರರಷ್ಟು ರಾಜ್ಯಪಾಲರ ಆಫೀಸು, ರಾಜ್ಯಪಾಲರು ಇವ್ರನ್ನ ವಜಾ ಮಾಡಬೇಕು, ರಾಜ್ಯಪಾಲರ ಮೊದಲು ಕಳಿಸ್ಬೇಕು ಇವ್ರನ್ನ. ಈ ಕರ್ನಾಟಕದೊಳಗೆ ಇಂಥ ನ ಇಂಥ ಸಂಸ್ಕೃತಿಯನ್ನು ನಮ್ಮ ರಾಜ್ಯದ ಜನತೆ ಸಹಿಸ್ಕೊಳಂಗಿಲ್ಲ. ಈ ಏಳೂವರೆ ಕೋಟಿ ಜನ ಸಹಿಸ್ಕೊಳಕ್ಕೆ ಸಾಧ್ಯ ಇಲ್ಲ. ನಾವು ಇವರಿಗೆ ಕಾನೂನು ಹೋರಾಟ ಮಾಡ್ತೀವಿ,
ಪ್ರಾಸಿಕ್ಯೂಷನ್ ವಿರುದ್ಧ ಏನಾದ್ರು ಹೈಕೋರ್ಟ್ ಮೊರೆ?
ನಾವು ಹೈಕೋರ್ಟ್ಗೂ ಹೋಗ್ತೀವಿ, ಕಾನೂನು ಹೋರಾಟನೂ ಮಾಡ್ತೀವಿ. ನಾವು ಮುಖ್ಯಮಂತ್ರಿಗಳ ಪರ ಇರ್ತೀವಿ. ನಮ್ಮ ಪಕ್ಷದ ಎಲ್ಲ ಶಾಸಕರು ನಾವು ಮುಖ್ಯಮಂತ್ರಿಗಳ ಜೊತೆಗೆ ನಿಲ್ತೀವಿ, ಕಾನೂನಿನೊಳಗೆ ಹೋರಾಟವನ್ನು ಮಾಡ್ತೀವಿ. ಕಾನೂನು ವಿಚಾರದಾಗ ನಾವು ಗೆದ್ದೇ ಗೆಲ್ತೀವಿ.
ಮುಖ್ಯಮಂತ್ರಿ
ಮುಂದೆ ಏನಾದ್ರು
ಸರ್, ಮುಖ್ಯಮಂತ್ರಿ ಹುದ್ದೆ ಈ ಸದ್ಯ ಅದ್ರ ಬಗ್ಗೆ ಪ್ರಶ್ನೆ ಬರೋದಿಲ್ಲ.
ಸರ್, ಮುಖ್ಯಮಂತ್ರಿ
Siddaramaiah ನೋ ನಮಗೆ ಅದನ್ನೇ ಈ ಸದ್ಯ ಈ ಸದ್ಯ ನಾವು ಅಲ್ಲಿಗೆ ಹೊರಟು ನನ್ನ ನಮಗೆಲ್ಲರಿಗೆ ಬರ ಕೇಳಿದ್ದಾರೆ, ನಾನು ನಾವು ಹೊರಟಿದ್ದೀವಿ. ಒಂದಂತೂ ಸತ್ಯ, Siddaramaiah ಸಾಹೇಬ್ರ ಜೊತೆಗಿರ್ತೀವಿ, ಮುಖ್ಯಮಂತ್ರಿಗಳ ಜೊತೆಗಿರ್ತೀವಿ, ಹೋರಾಟವನ್ನು ಮಾಡ್ತೀವಿ, ಹೋರಾಟದೊಳಗೆ ಗೆದ್ದೆ ಗೆಲ್ತೀವಿ,
ಮುಖ್ಯಮಂತ್ರಿ ಮುಖ್ಯಮಂತ್ರಿ ರಾಜೀನಾಮೆ ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ. ಮುಖ್ಯಮಂತ್ರಿ ರಾಜೀನಾಮೆ ಕೊಡೋ
ಪ್ರಶ್ನೆನೇ ಇಲ್ಲ. ಇದು ನೂರಕ್ಕೆ ನೂರರಷ್ಟು ಇದು ರಾಜಕೀಯ ಷಡ್ಯಂತರ, ಇದ್ರಾಗ ಎರಡು ಮಾತನಿಲ್ಲ. ರಾಜ್ಯಪಾಲರು ಪೂರ್ಣ ಪ್ರಮಾಣದ ಮೋದಿ ಅವರು ಮತ್ತು ಅಮಿತ್ ಶಾ ಅವರು ಕೈಗೊಂಬೆಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ.
ನಾವು ಆತಂಕ ಪಡೋಂಥದ್ದು ಏನಿದೆ? ನಾವು ಯಾಕೆ ಆತಂಕ ಪಡೋನು? ಈಗೇನಾರ ಆತಂಕ ಇದ್ರೆ ಬಿ ಜೆ ಪಿಗೆ ಇರ್ಬೇಕು ಆತಂಕ. ಹಿಂದೇನಾಗಿದೆ? ಬಿ ಜೆ ಪಿಯವರು ಯಾವ ಮುಖ ಇಟ್ಕೊಂಡು ನಮ್ಗೆ ರಾಜೀನಾಮೆ ಕೇಳ್ತಾರೆ? ಯಾವ ನೈತಿಕ ಹಕ್ಕಿದೆ? ಇವ್ರ ಹಿಂದೆ ಯಡಿಯೂರಪ್ಪ ಅವ್ರು ಜೈಲಿಗೆ ಹೋದ್ರಲ್ಲ, ಅವಾಗ Vijayendra ಕೆಲಸ ಏನಿತ್ತು? ನಾವು ಹೇಳೋದಲ್ಲ ಇದು, ಅವ್ರ ಪಕ್ಷದವ್ರು ಹೇಳ್ತಾರೆ. ಇವತ್ತು ಬಸನಗೌಡ ಪಾಟೀಲ್ Yatnal ಹೇಳಿದ್ರು, ಈ ರಾಜ್ಯದ ಮುಖ್ಯಮಂತ್ರಿ ಬಿ ಜೆ ಪಿ ಮುಖ್ಯಮಂತ್ರಿಗಳಾಗಬೇಕಾದ್ರೆ ಎರಡು ಸಾವಿರ ಕೋಟಿಗೆ ದುಡ್ಡನ್ನು ಖರ್ಚು ಮಾಡಬೇಕು, ದುಡ್ಡು ಕೊಡ್ಬೇಕು ಎರಡು ಸಾವಿರ ಕೋಟಿ ಅಂತ. ಅದು ಅಂತ ಅಂಥ ಪರಿಸ್ಥಿತಿ ಕಾಂಗ್ರೆಸ್ ಒಳಗಿಲ್ಲ. ಕಾಂಗ್ರೆಸ್ ಒಳಗೆ Siddaramaiah ನವರ ಜನಪ್ರಿಯತೆ, Dkshivakumar ಅವರ ಸಂಘಟನೆ ಶಕ್ತಿಯಿಂದ ಇವತ್ತು ಈ ರಾಜ್ಯದೊಳಗೆ ನೂರ ಮೂವತ್ತೈದರಿಂದ ಮೂವ ನೂರ ಮೂವತ್ತಾರು ಸೀಟ್ಗಳನ್ನು ನಾವು ಗೆದ್ದಿದ್ದೀವಿ. ಅದನ್ನು ಅಸ್ಥಿರಗೊಳಿಸಲಿಕ್ಕೆ ಇದೆಲ್ಲ ಪ್ಲಾನ್ಗಳನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ. Siddaramaiah ನವರು ಕುಗ್ಗೋದು ಇಲ್ಲ, ಕುಗ್ಗಂತ ಪ್ರಶ್ನೆನೇ ಇಲ್ಲ. ಇದಕ್ಕೆ ಕಾನೂನಿನೊಳಗೆ ಹೋರಾಟವನ್ನು ಮಾಡ್ತೀವಿ. ತಕ್ಕ ಉತ್ತರವನ್ನು ಕಾನೂನು ಮುಖಾಂತರ ಉತ್ತರವನ್ನು ಕೊಡುವಂಥ ಕೆಲಸವನ್ನು ಮಾಡೇ ಮಾಡ್ತೀವಿ. ನಾವು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ Siddaramaiah ನವ್ರಿಗೆ ಶಕ್ತಿ ಕೊಡುವಂಥ ಕೆಲಸ ಶಾಸಕರು ನೂರ ಮೂವತ್ತೈದು ಮಂದಿ ಮೂವತ್ತೈದು ಮಂದಿ ಶಾಸಕರು ಮತ್ತು ನಾವೆಲ್ಲ ಮಂತ್ರಿಗಳು Siddaramaiah ರ ಜೊತೆಗಿದ್ದೀವಿ. ಅವರಿಗೆ ಯಾವುದೇ ಕಾರಣಕ್ಕೆ ಆತಂಕ ಪಡೋಂಥ ಪ್ರಶ್ನೆನೇ ಇಲ್ಲ.